ಈ ಥರ ಒಳಗಡೆನೇ ಫಿನಿಶ್ ಮಾಡ್ಕೊಂಡಿದ್ದೀನಿ, ಒಳಗಡೆಯಿಂದನೇ ಹೊಲ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಪ್ಸ್ ಇಡೋದು ತೋರಿಸ್ತೀನಿ. ಈ ಥರ ಒಳಗಡೆನೇ ಫಿನಿಶ್ ಮಾಡ್ಕೊಂಡಿದ್ದೀವಲ್ವ, ಇವಾಗ ಇದಕ್ಕೆ ಕಪ್ಸ್ ಇಡೋದು ಯಾವ ಥರ ಅಂತ ತೋರಿಸ್ತೀನಿ. ಎರಡು ಸೈಡು ಹಂಗೆ ಮಾಡ್ಕೊಂಡಿದ್ದೀನಿ ನೋಡಿ, ಎರಡು ಸೈಡು ಹಂಗೆ ಹೊಲ್ಕೊಂಡಿದ್ದೀನಿ. ನಾವು ನೋಡ್ಕೋಬೇಕು ಎಲ್ಲಿ ಸರಿಯಾಗಿ ಬರಬೇಕು ಅಂತ. ಕರೆಕ್ಟ್ ಪೊಸಿಷನ್ನು ನೋಡಿ. ಇದ್ರ ಮೇಲೆ ಒಂದು ಹೊಲಿಗೆ ಹಾಕಬೇಕು, ತೋರಿಸ್ತೀನಿ ಅದು ಯಾವ ಥರ ಹಾಕಬೇಕು ಅಂತ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಂಡು ಒಳಗಡೆ ನೋಡಿ, ಈ ಥರ ಹಾಕಬೇಕು. ಎರಡನೇದು ಅಷ್ಟೇ ಸೇಮು. ಈ ಥರ ಹಾಕಿದ್ದೀವಲ್ವಾ, ಈ ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ. ಇದು ಇವಾಗ ಕವರ್ ಮಾಡೋಣ. ನೋಡಿದ್ರಲ್ವಾ ಕಪ್ಸ್ ಹಾಕೋದು ಯಾವ ಥರ ಅಂತ.